Chandu watermelon and fruit stall, Anjani ಚಿತ್ರಮಂದಿರದ ಮುಂಭಾಗ, ಬೆಂಗಳೂರು ರಸ್ತೆ, ಚಿಂತಾಮಣಿ. ನಮ್ಮ ಮಳಿಗೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಸೇರಿದಂತೆ ಎಲ್ಲ ಹಬ್ಬ ಹಾಗೂ ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ತಾಜಾ ಹಣ್ಣು ಹಂಪಲುಗಳು ದೊರೆಯುತ್ತವೆ. ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದ ಶಿಫ್ಟ್ ಕಾರಿನ ಗ್ಲಾಸ್ ಒಡೆದು ಕಾರಿನಲ್ಲಿದ್ದ ಎರಡು ಲಕ್ಷ ನಗದು ಹಣವನ್ನು ಕಳ್ಳರು ದೋಚಿ ಪರಾರಿಯಾಗಿರುವ ಘಟನೆ ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿನ ಪಟೇಲ್ ಹೋಟೆಲ್ ಮುಂಭಾಗದಲ್ಲಿ ಮಂಗಳವಾರ ಬೆಳಗ್ಗೆ ಹನ್ನೊಂದು ಮೂವತ್ತರ ಸಮಯದಲ್ಲಿ ನಡೆದಿದೆ. ದೊಡ್ಡಬಳ್ಳಾಪುರ ನಗರದ ಶಿವಕುಮಾರ್ ಎಂಬುವರು ಚಿಂತಾಮಣಿ ನಗರದಲ್ಲಿ ಟ್ರ್ಯಾಕ್ಟರ್ಗೆ ಬೇಕಾದ ಸಾಮಾನುಗಳನ್ನು ಕೊಂಡುಕೊಳ್ಳಲು ಕಾರಿನಲ್ಲಿ ಬಂದಿದ್ದು, ಬೆಳಗ್ಗೆ ಹನ್ನೊಂದು ಮೂವತ್ತರ ಸಮಯದಲ್ಲಿ ಊಟ ಮಾಡಲೆಂದು ಕೋಲಾರ ರಸ್ತೆ ಚೌಡರೆಡ್ಡಿಪಾಳ್ಯದ ಮಸೀದಿ ಪಕ್ಕದಲ್ಲಿನ ಪಟೇಲ್ ಹೋಟೆಲ್ ಮುಂಭಾಗದಲ್ಲಿ ಕಾರು ನಿಲ್ಲಿಸಿ ಎರಡು ಲಕ್ಷ ನಗದು ಹಣವನ್ನು ಕಾರಿನ ಲಾಕರ್ ಕಾರಿನ ಲಾಕರ್ನಲ್ಲಿಟ್ಟು ಹೋಟೆಲ್ನಲ್ಲಿ ಊಟ ಮಾಡಲು ತೆರಳಿ ಊಟ ಮಾಡಿ ಹೊರಬಂದು ನೋಡಿದಾಗ ಕಾರಿನ ಗ್ಲಾಸ್ ಒಡೆದು ನಗದು ಹಣವನ್ನು ಕಳ್ಳರು ಕದ್ದು ಪರಾರಿಯಾಗಿದ್ದಾರೆ. ಕೂಡಲೇ ಶಿವಕುಮಾರ್ ಅವರು ಚಿಂತಾಮಣಿ ನಗರ ಠಾಣೆಯ ಪೊಲೀಸರಿಗೆ ಸುದ್ದಿ ಮುಟ್ಟಿಸಿದ್ದು, ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಸಿಐ ಶಿವಕುಮಾರ್ ಮತ್ತು ಸಿಬ್ಬಂದಿ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಕಾರಿನ ಮಾಲೀಕ ಶಿವಕುಮಾರ್ ಅವರು ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡು ಸಿಸಿ ಕ್ಯಾಮೆರಾಗಳ ದೃಶ್ಯಾವಳಿಯನ್ನು ಅನುಸರಿಸಿ ಕಳ್ಳರ ಪತ್ತೆಗಾಗಿ ಬಲೆ ಬೀಸಿದ್ದಾರೆ.
ಬಂದಿದ್ವಿ. ಅಲ್ಲಿ ಹೋಗಿ ಮಿಷಿನ್ ವ್ಯಾಪಾರ ಆಗಲಿಲ್ಲ ನನಗೆ. ಅಲ್ಲಿ ದುಡ್ಡು ತೆಗೆದು ತಿರ್ಗಿ ಹಂಗೆ ಕಾರಲ್ಲಿ ಇಟ್ಕೊಂಡ್ರಿ. ಅಲ್ಲಿಂದ ತಿರ್ಗಿ ಮತ್ತೆ ಊಟ ಮಾಡೋಣ ಅಂತ ಪಾಟೀಲ್ ಹೋಟ್ಲ್ ಹತ್ರ ಬಂದ್ರಿ. ಹೋಟ್ಲ್ ಹತ್ರ ಬಂದು ಕಾರ್ ಆಚೆ ಹಾಕ್ಬಿಟ್ಟು ಒಳಗೆ ಹೋಗಿ ಊಟ ಮಾಡೋಕ್ಕೆ ಊಟ ಮಾಡಿ ತಿರ್ಗಿ ಮತ್ತೆ ಬರೋಷ್ಟೊತ್ತಿಗೆ ಗ್ಲಾಸ್ ಹೊಡೆದು ದುಡ್ಡು ತಗೊಂಡು ಹೋಗ್ಬಿಟ್ಟವ್ರೆ. ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ರೆಕಾರ್ಡ್ ಆಗಿದೆ.
ಎಷ್ಟಾಗಿದೆ ಅಮೌಂಟ್? ಎಷ್ಟಿತ್ತು?
ಎರಡು ಲಕ್ಷ ಸರ್.
ಏನು ನಾವು ಕ್ಯಾಶ್ ಇತ್ತಾ?
ಕ್ಯಾಶ್.
ಬರೀ ದುಡ್ಡನ್ನ ಏನಾದರೂ ಡಾಕ್ಯುಮೆಂಟ್ ತಗೊಂಡು?
ಇಲ್ಲ, ಡಾಕ್ಯುಮೆಂಟ್ ಏನಿಲ್ಲ, ಬರೀ ಕ್ಯಾಶ್ ಇತ್ತು. ಕವರಲ್ಲಿ, ಗ್ರೀನ್ ಕಲರ್ ಕವರಲ್ಲಿ ಎರಡು ಲಕ್ಷ ಇತ್ತು.
ನಿಮ್ಮ ಹೆಸರು?
ಶಿವಕುಮಾರ್ ಅಂತ.
ದೊಡ್ಡಬಳ್ಳಾಪುರನ? ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ರಸ್ತೆ ಝಾನ್ಸಿ ಮೈದಾನ ಮಳಿಗೆಗಳಲ್ಲಿ ಅಂಬಾನಿ ಮಂಜುನಾಥ್ ಅವರು ನೂತನವಾಗಿ ಆರಂಭ ಮಾಡಿರುವ ಅಂಬಾನಿ ಚಿಟ್ ಫಂಡ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ ಕೇಂದ್ರ ಸರ್ಕಾರದ ಸುತ್ತೋಲೆಯಂತೆ ನೋಂದಣಿಯಾಗಿರುವ ಸಂಸ್ಥೆಯಾಗಿದ್ದು, ಇಲ್ಲಿ ಚೀಟಿ ಕಟ್ಟುವವರಿಗೆ ಭದ್ರತೆ ಇದ್ದು ಯಾವುದೇ ರೀತಿಯ ಅವ್ಯವಹಾರಗಳಿಗೆ ಅವಕಾಶ ಇರುವುದಿಲ್ಲ. ಬಡವರು, ಮಧ್ಯಮ ವರ್ಗದವರು ತಮ್ಮ ಮದುವೆ, ವಿದ್ಯಾಭ್ಯಾಸ, ಮನೆ ನಿರ್ಮಾಣ ಸೇರಿದಂತೆ ಇತರ ಸಮಯದಲ್ಲಿ ಹಣದ ಅವಶ್ಯಕತೆಗಾಗಿ ಅಂಬಾನಿ ಚಿಟ್ ಫಂಡ್ಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಹಣ ಹೂಡಿಕೆ ಮಾಡುವ ಮೂಲಕ ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದೆಂದು ಅಂಬಾನಿ ಚಿಟ್ ಫಂಡ್ಸ್ ಪ್ರೈವೇಟ್ ಲಿಮಿಟೆಡ್ನ ಮುಖ್ಯಸ್ಥ ಅಂಬಾನಿ ಮಂಜುನಾಥ್ ಅವರು ಮನವಿ ಮಾಡಿದ್ದಾರೆ.